ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ನಿರಂತರವಾಗಿ ಸಿಕ್ಕಾಪಟ್ಟೆ ಸುಸ್ತಾಗ್ತಾ ಇದೆ ಅಂತ ಅಂದ್ರೆ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗ್ಬಿಡಿ. ನೀವು ಅಪಾಯದಲ್ಲಿದ್ದೀರಾ ಅಂತ ಅರ್ಥ. ತಕ್ಷಣ ಡಾಕ್ಟರ್ ಹತ್ರ ಹೋಗಿ ನಿಮ್ಗೆ ಏನಾಗ್ತಾ ಇದೆ ಅಂತ ತಿಳಿಸಿ ಟೆಸ್ಟ್ ಮಾಡಿಸ್ಕೊಳ್ಳಿ. ಹಾಗಾದ್ರೆ ತುಂಬಾ ದಿನಗಳಿಂದ ನಿರಂತರವಾಗಿ ಸುಸ್ತಾಗ್ತಾ ಇದೆ ಅಂದ್ರೆ ಇದು ಯಾವುದರ ಲಕ್ಷಣ? ಈ ರೀತಿ ಆದಾಗ ಏನ್ ಮಾಡಬೇಕು ಅಂತ ಹೇಳಿ ನೋಡ್ತಾ ಹೋಗೋಣ. ಕಂಪ್ಲೀಟ್ ಆಗಿ ಈ ವಿಡಿಯೋವನ್ನ ನೋಡಿ. ವೀಕ್ಷಕರೇ, ನಿಮ್ಗೆ ನಿರಂತರವಾಗಿ ಸುಸ್ತಾಗ್ತಾ ಇದೆ ಅಂತ ಅಂದ್ರೆ ನಿಮ್ಮ ಕಿಡ್ನಿ ಅಪಾಯದಲ್ಲಿದೆ ಅಂತ ಅರ್ಥ. ಕಿಡ್ನಿ ನಮ್ಮ ದೇಹದ ಪ್ರಮುಖ ಅಂಗ. ಈ ಕಿಡ್ನಿ ಸರಿಯಾಗಿ ಕೆಲಸ ಮಾಡದೇ ಇದ್ದಾಗ ಈ ರೀತಿ ನಿರಂತರವಾಗಿ ಸುಸ್ತಾಗುತ್ತೆ. ಹಾಗಾದ್ರೆ ಕಿಡ್ನಿ ಸಮಸ್ಯೆಯಾದಾಗ ಯಾವ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಅದನ್ನ ನೋಡೋಣ. ನಂಬರ್ 1, ಸಿಕ್ಕಾಪಟ್ಟೆ ಸುಸ್ತು. ನಾನು ಆಗ್ಲೇ ಹೇಳ್ದೆ ವೀಕ್ಷಕರೇ, ಕಿಡ್ನಿ ಸರಿಯಾಗಿ ಕೆಲಸ ಮಾಡದೇ ಇದ್ದಾಗ ತುಂಬಾ ಸುಸ್ತು ಹೆಚ್ಚಾಗತ್ತೆ, ನಿಶಕ್ತಿ ಆಗುತ್ತೆ. ನಿಮ್ಗೆಲ್ಲರಿಗೂ ಗೊತ್ತು, ಕಿಡ್ನಿ ದೇಹದಲ್ಲಿರುವಂತಹ ವಿಷಕಾರಿ ಅಂಶಗಳನ್ನ ಹೊರಹಾಕುವಂತಹ ಕೆಲಸ ಮಾಡುತ್ತೆ ಅಂತ. ಆದ್ರೆ ಕಿಡ್ನಿ ಸರಿಯಾಗಿ ಕೆಲಸ ಮಾಡದೇ ಇದ್ದಾಗ ದೇಹದಲ್ಲಿರುವ ವಿಷಕಾರಿ ಅಂಶಗಳು ದೇಹದಲ್ಲೇ ಜಮೆ ಆಗುತ್ತೆ. ಇದರಿಂದ ನಿಶಕ್ತಿ ಉಂಟಾಗುತ್ತೆ. ಆದ್ರೆ ಒಂದು ನೆನಪಿರ್ಲಿ, ಸುಸ್ತು ಕಿಡ್ನಿ ಕೈಕೊಟ್ಟಾಗ ಮಾತ್ರ ಆಗೋದಿಲ್ಲ, ಬೇರೆ ಬೇರೆ ಕಾರಣಕ್ಕೂ ಆಗುತ್ತೆ. ಆದ್ರೆ ನಿರಂತರವಾಗಿ ಸುಸ್ತಾಗ್ತಾ ಇದೆ ಅಂತ ಅಂದ್ರೆ ನೆಗ್ಲೆಕ್ಟ್ ಬೇಡ, ನಿಶಕ್ತಿ ಇದ್ರೆ ನೆಗ್ಲಿಜೆನ್ಸಿ ಬೇಡ ಅಷ್ಟೇ. ನಂಬರ್ 2, ಪದೇ ಪದೇ ಮೂತ್ರ ವಿಸರ್ಜನೆ. ಕಿಡ್ನಿ ಕೈಕೊಟ್ಟಾಗ ಇದು ಮೂತ್ರ ವಿಸರ್ಜನೆಯ ಮೇಲೆ ಪರಿಣಾಮ ಬೀರುತ್ತೆ. ಪದೇ ಪದೇ ಮೂತ್ರ ವಿಸರ್ಜನೆ ಹೋಗ್ಬೇಕಾಗತ್ತೆ. ಕಿಡ್ನಿಯ ಶುದ್ಧೀಕರಣಕ್ಕೆ ಹಾನಿಯಾಗಿರೋದು ಇದಕ್ಕೆ ಕಾರಣ. ಮತ್ತೊಂದು ಲಕ್ಷಣ ಪಾದ ಹಿಂಗಾಲು ಊದಿಕೊಳ್ಳೋದು. ಕಿಡ್ನಿ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ಅಂದ್ರೆ ಆಗ ವಿಷಕಾರಿ ಅಂಶಗಳು ಹಾಗೂ ಹೆಚ್ಚುವರಿ ಉಪ್ಪು ಹೊರಗಡೆ ಹೋಗೋದಿಲ್ಲ. ಇದರಿಂದ ಉಪ್ಪು ದೇಹದಲ್ಲೇ ಉಳಿದುಕೊಳ್ಳುತ್ತೆ. ಆಗ ಇದರ ಎಫೆಕ್ಟ್ ಪಾದದ ಮೇಲೆ ಆಗುತ್ತೆ. ಇದರಿಂದ ನಿಮ್ಮ ಪಾದ ಮತ್ತೆ ಹಿಂಗಾಲು ಊದ್ಕೊಳ್ಳುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ಲಕ್ಷಣ ಕಣ್ಣಿನ ಸುತ್ತಲೂ ಊದ್ಕೊಳ್ಳೋದು. ವೀಕ್ಷಕರೇ, ಇದನ್ನ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ಕಣ್ಣಿನ ಸುತ್ತ ಊದ್ಕೊಳ್ತಾ ಇದೆ ಅಂತ ಅಂದ್ರೆ ಇದು ಎಚ್ಚರಿಕೆಯ ಗಂಟೆ. ತಕ್ಷಣ ಡಾಕ್ಟರನ್ನ ಭೇಟಿ ಮಾಡಿ ಟೆಸ್ಟ್ ಮಾಡಿಸ್ಕೊಳ್ಳಿ. ಇನ್ನು ಮೂತ್ರ ವಿಸರ್ಜನೆಗೆ ಹೋದಾಗ ನೊರೆ ನೊರೆಯಾಗಿ ಮೂತ್ರ ಹೋಗ್ತಾ ಇದ್ರೆ ಅದು ಕೂಡ ಕಿಡ್ನಿಯಲ್ಲಿ ಸಮಸ್ಯೆ ಇದೆ ಅಂತ ಹೇಳುತ್ತೆ, ಸೂಚನೆಯನ್ನ ಕೊಡುತ್ತೆ. ವೀಕ್ಷಕರೇ, ಮುಂದಿನ ದಿನಗಳಲ್ಲಿ ಕಿಡ್ನಿ ಸಮಸ್ಯೆ ನಿಮ್ಮನ್ನ ಕಾಡಬಾರ್ದು ಅಂತ ಅಂದ್ರೆ ನಿಮ್ಮನ್ನ ನೀವೇ ಟೇಕ್ ಕೇರ್ ಮಾಡಬೇಕು. ಹಾಗಾದ್ರೆ ಏನ್ ಮಾಡಬೇಕು ಅದನ್ನೂ ಕೂಡ ತಿಳಿಸ್ಕೊಡ್ತೀನಿ. ಮೊದಲಿಗೆ ನೀರನ್ನ ಚೆನ್ನಾಗಿ ಕುಡಿಬೇಕು. ಕೆಲವರಿಗೆ ನೀರು ಕುಡಿಯೋದು ಅಂತ ಅಂದ್ರೇನೆ ಉದಾಸೀನ. ಈ ತಪ್ಪು ಮಾಡಬೇಡಿ. ನಮ್ ದೇಹಕ್ಕೆ ನೀರು ವೆರಿ ವೆರಿ ಇಂಪಾರ್ಟೆಂಟ್. ಇನ್ನು ಕಿಡ್ನಿ ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ಅಂದ್ರೆ ನೀರು ತುಂಬಾನೇ ಅವಶ್ಯಕ. ಹೀಗಾಗಿ ನಿಮ್ಮ ದೇಹಕ್ಕೆ ಎಷ್ಟು ಬೇಕು ಅಷ್ಟು ನೀರನ್ನ ಮಿಸ್ ಮಾಡದೆ ಕುಡೀರಿ. ಇನ್ನು ವ್ಯಾಯಾಮ ದೇಹಕ್ಕೆ ತುಂಬಾನೇ ಅವಶ್ಯಕ. ವ್ಯಾಯಾಮ ಮಾಡಿದ್ರೆ ನೀವು ಹೆಲ್ದಿ ಆಗಿರ್ತೀರಾ. ವ್ಯಾಯಾಮ ಮಾಡೋದ್ರಿಂದ ನಿಮ್ಮ ದೇಹಕ್ಕೆ ಸುಸ್ತಾಗತ್ತೆ, ಆಗ ರಾತ್ರಿ ನಿಮ್ಗೆ ಚೆನ್ನಾಗಿ ನಿದ್ದೆ ಬರುತ್ತೆ. ಇಷ್ಟೇ ಅಲ್ಲ, ನಿಮ್ಮ ದೇಹಕ್ಕೆ ನಿದ್ರೆ ತುಂಬಾನೇ ಇಂಪಾರ್ಟೆಂಟ್. ನಿಮ್ಮ ದೇಹ ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ಅಂದ್ರೆ ಅದಕ್ಕೂ ಸ್ವಲ್ಪ ವಿಶ್ರಾಂತಿ ಬೇಕು. ವಿಶ್ರಾಂತಿ ಬೇಕು ಅಂತ ಅಂದ್ರೆ ನೀವು ಚೆನ್ನಾಗಿ ನಿದ್ರೆ ಮಾಡಬೇಕು. ವೀಕ್ಷಕರೇ, ನಿಮ್ಮ ಎಲ್ಲ ಅಂಗಗಳು ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ಅಂದ್ರೆ ಇವುಗಳನ್ನ ಫಾಲೋ ಮಾಡಿ. ಇನ್ನು ವೀಕ್ಷಕರೇ, ಭಯ ಪಡಿಸೋ ಉದ್ದೇಶ ನಮ್ದಲ್ಲ, ಅವೇರ್ನೆಸ್ ಮೂಡಿಸೋದಕ್ಕಾಗಿ ಈ ವಿಡಿಯೋ ಅಷ್ಟೇ. ಇನ್ನು ಈ ಸಿಂಪ್ಟಮ್ಸ್ಗಳು ನಿಮ್ಮಲ್ಲಿ ಏನಾದ್ರೂ ಕಾಣಿಸ್ಕೊಳ್ತಾ ಇದ್ರೆ ದಯವಿಟ್ಟು ವೈದ್ಯರ ಹತ್ರ ಹೋಗಿ ಚೆಕಪ್ ಮಾಡಿಸ್ಕೊಳ್ಳಿ. ನೀವೇ ಡಾಕ್ಟರ್ ಆಗೋದಕ್ಕೆ ಹೋಗ್ಬೇಡಿ. ನಿಮ್ಗೆ ಏನೂ ಸಮಸ್ಯೆ ಇಲ್ಲ ಅಂತ ಅಂದ್ರೆ ಸಂತೋಷ, ಆದ್ರೆ ಏನಾದ್ರೂ ಸಮಸ್ಯೆ ಇದ್ರೆ ಬೇಗನೆ ಗೊತ್ತಾಗತ್ತೆ, ಆಗ ನೀವು ಬೇಗನೆ ಹುಷಾರಾಗ್ಬೋದು. ಯಾಕೆ ರಿಸ್ಕ್ ತೆಗೆದುಕೊಳ್ಬೇಕಲ್ವಾ? ಹೀಗಾಗಿ ಹುಷಾರು, ಆರೋಗ್ಯದ ಕಡೆ ಗಮನ ಇರ್ಲಿ. ವೀಕ್ಷಕರೇ, ಇದು ತುಂಬಾನೇ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ. ನಿಮ್ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.